ಇಂದು ಭೀಷ್ಮನ ಭೀಭತ್ಸವೇ ಎಲ್ಲರ ಬಾಯಲ್ಲಿ. ಪಾಂಡವರ ಹೃದಯದಲ್ಲಿ ಮೊದಲ ಬಾರಿಗೆ ಮಹಾಭಯವು ತಲೆದೋರಿತು. ಭೀಷ್ಮನು ಇದೇ ರೀತಿ ಯುದ್ಧ ಮಾಡುತ್ತಿದ್ದರೆ ನಮಗೆ ಗೆಲ್ಲುವ ಅವಕಾಶವೆಲ್ಲಿ? ಪಾಂಡವ ಪಾಳೆಯದಲ್ಲಿ ಇಂದು ಸ್ಮಶಾನ ಮೌನ ತಳೆದಿತ್ತು. ಶಂಖ, ಭೇರಿ ಇತ್ಯಾದಿಗಳ ಶಬ್ದ ಇಂದು ಕೇಳಿಬರುತ್ತಿರಲಿಲ್ಲ. ಯುಧಿಷ್ಠಿರನಿಗೆ ದುಃಖದಿಂದ ಮಾತೇ ಹೊರಬರುತ್ತಿರಲಿಲ್ಲ. ಎಷ್ಟೋ ಹೊತ್ತು ಕೃಷ್ಣನನ್ನೇ ನೋಡುತ್ತಾ ಕುಳಿತಿದ್ದನು. ಕೊನೆಗೆ ಯುಧಿಷ್ಠಿರನು, ಕೃಷ್ಣ, ಭೀಷ್ಮನಿರುವವರೆಗೆ ಈ ಯುದ್ಧವನ್ನು ಗೆಲ್ಲುವುದು ನಮ್ಮಿಂದಾಗದು. ಕಳೆದ 9 ದಿನಗಳಿಂದ ಅವನನ್ನು ತಡೆಯಲು ನಮ್ಮಿಂದಾಗುತ್ತಿಲ್ಲ. ಸೈನ್ಯವು ದಿನೇ ದಿನೇ ನಷ್ಟವಾಗುತ್ತಿದೆ. ಸೋಲೊಪ್ಪಿಕೊಂಡು ನಾವು ವನವಾಸಕ್ಕೆ ಹೋಗುವುದೇ ಮೇಲು ಎಂದೆನಿಸುತ್ತದೆ. ಇಲ್ಲವಾದರೆ ಕೃಷ್ಣ, ನೀನೇ ನಮ್ಮನ್ನೂ ನಮ್ಮ ಸೈನ್ಯವನ್ನು ಭೀಷ್ಮನಿಂದ ಹೇಗಾದರೂ ಮಾಡಿ ರಕ್ಷಿಸು. ಅವನನ್ನು ಕೊಲ್ಲುವುದು ಹೇಗೆ ಎಂದನು. ಅನುಕಂಪದಿಂದ ಕೃಷ್ಣನು, ಯುಧಿಷ್ಠಿರ, ನಿರಾಶನಾಗಬೇಡ. ನೀವೆಲ್ಲ ಅಜ್ಜನ ಮೇಲಿನ ಪ್ರೀತಿಯಿಂದ ನಿಮ್ಮ ನಿಜ ಶೌರ್ಯವನ್ನು ತೋರಿಸದೇ ಇರಬಹುದು. ಆದರೆ ನಾನಿದ್ದೇನೆ. ನಾನು ಅವನನ್ನು ಎದುರಿಸುತ್ತೇನೆ. ಪಾಂಡವರ ವೈರಿಗಳು ಕೃಷ್ಣನಿಗೂ ವೈರಿಗಳೇ. ನೋಡುತ್ತಿರು, ನಾಳೆ ನಾನು ಅವನನ್ನು ಕೊಲ್ಲುತ್ತೇನೆ. ನನಗೆ ಅನುಜ್ಞೆ ಕೊಡು. ಉಲೂಕನೊಂದಿಗೆ ಅರ್ಜುನ ಭೀಷ್ಮನೇ ಯುದ್ಧದಲ್ಲಿ ಮೊದಲ ಬಲಿ ಎಂದು ಹೇಳಿ ಕಳುಹಿಸಿದ್ದ. ನೆನಪಿದೆಯೇ? ಅವನ ಮಾತು ಹುಸಿಯಾಗಬಾರದೆಂದು ಸುಮ್ಮನಿರುವೆನಷ್ಟೆ. ಅಥವಾ ಅವನೇ ಮನಸ್ಸು ಮಾಡಿದರೆ ಅವನನ್ನು ತಡೆಯುವವರು ಯಾರು? ಕಾಲಕೇಯರನ್ನು ನಿವಾತಕವಚರನ್ನು ಕೊಂದವನಿಗೆ ಇದೊಂದು ದೊಡ್ಡ ಕೆಲಸವೇ? ಅಜ್ಜನನ್ನು ನೋಡಿದೊಡನೆ ಅವನಿಗೆ ಪ್ರೀತಿ ಉಕ್ಕುತ್ತದೆ ಅಷ್ಟೇ. ನಿರ್ದಯರಾಗಿ ಕೊಲ್ಲುವುದು ನಿಮ್ಮಿಂದ ಆಗದ ಕೆಲಸ. ನಾನು ಅದನ್ನು ಮಾಡುತ್ತೇನೆ. ಈ ಭೂಮಿಯ ಬಂಧನವನ್ನು ನಾನು ಕಳೆದುಕೊಂಡಿರುವೆನು. ನನ್ನನ್ನು ದ್ವಂದ್ವಗಳು ಬಾಧಿಸಲಾರವು. ನನಗೆ ಎಲ್ಲವೂ ಒಂದೇ. ದುಃಖಿಸುವುದನ್ನು ಬಿಟ್ಟು ಭೀಷ್ಮನನ್ನು ಕೊಲ್ಲುವ ಕೆಲಸವನ್ನು ನನಗೆ ಒಪ್ಪಿಸು. ಅದು ನನಗೆ ಕರ್ತವ್ಯ ಎಂದನು. ಕಣ್ಣೀರಿಡುತ್ತಾ ಕೃಷ್ಣನ ಕೈ ಹಿಡಿದು ಯುಧಿಷ್ಠಿರನು, ಭೀಷ್ಮನನ್ನು ಕೊಲ್ಲಬಲ್ಲೆ ಎಂದು ನೀನು ಹೇಳಬೇಕೇ ಕೃಷ್ಣ? ನೀನೇ ಜಗತ್ಕಾರಣ, ನೀನೇ ಪ್ರಳಯಕಾರಕ. ಸಾಕ್ಷಾತ್ ಪರಮಾತ್ಮನಾದ ನಿನ್ನನ್ನುಳಿದು ಇನ್ನೇನಿದೆ? ನೀನು ಪಾರ್ಥನಿಗೆ ಯುದ್ಧದಲ್ಲಿ ಮಾತ್ರ ಸಾರಥಿಯಲ್ಲ, ಪಾಂಡವರೆಲ್ಲರಿಗೂ ಜೀವನದ ಸಾರಥಿ. ಹಾಗೆಯೇ ನೀನು ದುರ್ಯೋಧನನಿಗೆ ಯುದ್ಧ ಮಾಡುವುದಿಲ್ಲ ಎಂದು ಮಾತು ಕೊಟ್ಟಿದ್ದೀಯೇ. ಅದರಂತೆ ಅರ್ಜುನನಿಗೆ ಸಾರಥಿ ಮಾತ್ರವಾಗಿರು. ನಾವುಗಳೇ ಭೀಷ್ಮನನ್ನು ಕೊಲ್ಲುವ ಬೇರೆ ಮಾರ್ಗವನ್ನು ಹುಡುಕುತ್ತೇವೆ. ಯುದ್ಧದ ಮೊದಲ ದಿನ ಅನುಜ್ಞೆ ಕೇಳಲು ಹೋದಾಗ ಅಜ್ಜ ಕರ್ತವ್ಯವೆಂಬಂತೆ ತಾನು ದುರ್ಯೋಧನನ ಕಡೆಗೆ ಯುದ್ಧ ಮಾಡುವುದಾಗಿ ಹೇಳಿದ.
ಅವನ ಹೃದಯಾಂತರಾಳದಲ್ಲಿ ನಮ್ಮ ಮೇಲೆ ಪ್ರೀತಿಯೇ ಇದೆ. ಈಗ ನಾವೆಲ್ಲರೂ ಮತ್ತೊಮ್ಮೆ ಅವನಲ್ಲಿ ಹೋಗಿ ಕೇಳೋಣ. ತನ್ನನ್ನು ಕೊಲ್ಲುವ ಉಪಾಯವನ್ನು ಅವನೇ ಹೇಳಿಕೊಡುತ್ತಾನೆ ಎಂದನು. ಅದರಂತೆ ಪಾಂಡವರೈವರು ಕೃಷ್ಣನನ್ನು ಮುಂದಿಟ್ಟುಕೊಂಡು ಬರಿಗಾಲಿನಲ್ಲಿ ಕೌರವರ ಪಾಳೆಯಕ್ಕೆ ನಡೆದರು. ಕಾಳರಾತ್ರಿಯು ಘೋರವಾಗಿತ್ತು. ಕೌರವ ಪಾಳ್ಯದಲ್ಲಿ ಮೌನ ಮುಸುಕಿತ್ತು. ಭೀಷ್ಮನ ಡೇರೆಯನ್ನು ಪಾಂಡವರು ಪ್ರವೇಶಿಸಿ ಅಭಿವಾದನ ಮಾಡಿದರು. ಅಜ್ಜನಿಗೆ ಬಹಳ ಸಂತೋಷವಾಯಿತು. ಭೀಷ್ಮನು, ಕೃಷ್ಣ ಬಾ, ಮಕ್ಕಳೇ ಬನ್ನಿ, ನಿಮ್ಮನ್ನು ನೋಡಿ ನನಗೆ ಹೃದಯ ತುಂಬಿ ಬಂದಿದೆ. ಇದೇನು ಇಷ್ಟು ಹೊತ್ತಿನಲ್ಲಿ ಕವಚವೂ ಇಲ್ಲದೆ ಬರಿಗಾಲಿನಲ್ಲಿ ಬಂದಿರುವಿರಿ? ಅರ್ಜುನ, ನಿನ್ನ ಹಾಗೂ ನಿನ್ನ ಮಗನ ಶೌರ್ಯವನ್ನು ಕಂಡು ನನಗೆ ಆನಂದವಾಯಿತು ಎಂದು ಪ್ರೀತಿಯಿಂದ ಮಾತನಾಡಿಸಿದನು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ.